ನಮಸ್ಕಾರ ಡಿ ವಿ ಜಿ ಅವರ ಮಂಕುತಿಮ್ಮನ ಖಗ್ಗದ ಪದ್ಯಗಳು ಇಳೆಯಿಂದ ಮೊಳಕೆ ಹೊಗೆ ಒಂದು ತಮಟೆಗಳಿಲ್ಲ ಫಲಮಾಗುವೊಂದು ತುತ್ತೂರಿದನಿ ಇಲ್ಲ ಬೆಳಕಿಯುವ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ ಹೊಲಿನ ತುಟಿಗಳನ್ನು ಮಂಕುತಿಮ್ಮ ಏನು ಜೀವನದಾರ್ಥ ಏನು ಪ್ರಪಂಚಾರ್ಥ ಏನು ಜೀವ ಪ್ರಪಂಚಗಳ ಸಂಬಂಧ ಕಾಣದಿಲ್ಲಿರ್ಪುದೇ ನಾನು ಮುಂಟೆ ಅದೇನು ಜ್ಞಾನ ಪ್ರಮಾಣವೇ ಮಂಕುತಿಮ್ಮ ಮುತ್ತಿರುವುದಿಂದು ಭೂಮಿಯನೊಂದು ದುರ್ದೈವ ಮೃತ್ಯು ಹನು ಕೇಕೆ ತಲಿ ಸುತ್ತಿ ಪೂದು ತಲೆಯ ನನು ದಿನದ ಲೋಕದ ವಾರ್ತೆ ಎತ್ತಲಿದ್ದಕ್ಕೆಲ್ಲ ಕಡೆ ಮಂಕುತಿಮ್ಮ